ಮೊನ್ನೆ ಸ್ಟೇಡಿಯಂನಲ್ಲಿ ಆರ್ಎಸ್ಎಸ್ ಪುಸ್ತಕಗಳನ್ನು ಮಾರಲಿಕ್ಕೆ ಅನುಮತಿ ನೀಡಿದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಕಮ್ಯುನಿಸ್ಟ್ ವಿರೋಧಿ ಪುಸ್ತಕಗಳ ಧಿಕ್ಕಾರ. ಏನೇ ಬರಲಿ, ಸಿಪಿಎಂ ಪಕ್ಷದಿಂದ ಕೋಮುವಾದಿ ವಿರೋಧಿ ಹೋರಾಟಕ್ಕೆ ಜಯವಾಗಲಿ. ಏನೇ ಬರಲಿ, ಕೋಮುವಾದಕ್ಕೆ ಧಿಕ್ಕಾರ. ಆರ್ಎಸ್ಎಸ್ ಚಟುವಟಿಕೆಗಳಿಗೆ ಧಿಕ್ಕಾರ. ದೇಶ ವಿಭಜನೆ ಮಾಡಲು ಹೊರಟಿರುವ ಆರ್ಎಸ್ಎಸ್ ಚಟುವಟಿಕೆಗೆ ಧಿಕ್ಕಾರ. ಆರ್ಎಸ್ಎಸ್ ಚಟುವಟಿಕೆ ಹತ್ತಿಕ್ಕುವಲ್ಲಿ ವಿಫಲವಾದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಪಾಟೀಲ್ ಸ್ಟೇಡಿಯಂನಲ್ಲಿ ಕಮ್ಯುನಿಸ್ಟ್ ವಿರೋಧಿ ಹಾಗೂ ದೇಶ ವಿರೋಧಿ ಪುಸ್ತಕಗಳನ್ನು ಮಾರಾಟ ಮಾಡಲಿಕ್ಕೆ ಅನುಮತಿ ನೀಡಿದ ಅಧಿಕಾರಿಗಳಿಗೆ ಧಿಕ್ಕಾರ. ಅಧಿಕಾರಿಗಳ ಮೇಲೆ ಶಿಸ್ತಿನ ಕ್ರಮ ಆಗಲೇಬೇಕು. ಏನೇ ಬರಲಿ, ಯಾರೇ ಬರಲಿ, ಇಂಕಿಲಾಬ್, ಇಂಕಿಲಾಬ್. ಹೋರಾಟ, ಹೋರಾಟ, ಎಲ್ಲಿವರೆಗೆ ಹೋರಾಟ? ಕೋಮು.
21ನೇ ತಾರೀಕು, ಮೊನ್ನೆ ಜೂನ್ 21ನೇ ತಾರೀಕು ಚಂದ್ರಶೇಖರ್ ಪಾಟೀಲ್ ಸ್ಟೇಡಿಯಂನಲ್ಲಿ ಕಲಬುರಗಿಯಲ್ಲಿ ಬಹಳ ದೊಡ್ಡ ರೀತಿಯಲ್ಲಿ ವಿಶ್ವ ಯೋಗ ದಿನಾಚರಣೆ ನಡೀತು. ಅದರ ಸಂದರ್ಭದಲ್ಲಿ ಒಂದು ಏನು ಕೆಟ್ಟ ಒಂದು ಘಟನೆ ಏನು ನಡೆದಿದೆ ಅಂದರೆ, ಆ ಸ್ಟೇಡಿಯಂನಲ್ಲಿ ಆರ್ಎಸ್ಎಸ್ನ ಪುಸ್ತಕ ಮಳಿಗೆ ಹಚ್ಚಿದ್ದಾರೆ. ಅಲ್ಲಿ ಆರ್ಎಸ್ಎಸ್ ಪ್ರಚಾರ ಮಾಡ್ತಕ್ಕಂಥ ಪುಸ್ತಕಗಳು ಮತ್ತು ಕಮ್ಯುನಿಸ್ಟ್ ವಿರೋಧಿ ಕೆಲವು ಪುಸ್ತಕಗಳು, ಈ ಥರ ಒಂದು ವಿಷಕಾರಿಯಾದಂಥ ಒಂದು ಪುಸ್ತಕಗಳನ್ನು ಮಳಿಗೆ ಹಚ್ಚಲಿಕ್ಕೆ ಅಲ್ಲಿ ಅನುಮತಿ ಯಾರು ಕೊಟ್ಟಿದ್ದಾರೆ? ಸರ್ಕಾರ, ಅಧಿಕಾರಿಗಳು, ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅಂತೇಳಿ ಸಿಪಿಎಂ ಪಾರ್ಟಿ ಇವತ್ತು ಇಲ್ಲಿ ಹೋರಾಟ ಮಾಡ್ತಾ ಇದೆ. ಈ ಕರ್ನಾಟಕದಲ್ಲಿ ಹಿಂದೆ 4-5 ವರ್ಷ ಏನು ಬಿಜೆಪಿ ಸರ್ಕಾರ ಇತ್ತು, ಆ ಸರ್ಕಾರದಲ್ಲಿ ಇಡೀ ಕರ್ನಾಟಕದ ಒಂದು ಸಾಮಾಜಿಕ ಸಂರಚನೆ ಬಹಳ ಹಾಳಾಗಿತ್ತು. ಇಲ್ಲಿ ಜನರ ಜನರ ಮಧ್ಯದಲ್ಲೇ ವೈಷಮ್ಯ ಮೂಡಲಿಕ್ಕೆ, ವಿಷ ಬಿತ್ತಲಿಕ್ಕೆ ಅವರು ಮಾಡಿದ್ರು ಬಿಜೆಪಿನವರು. ಅಂತ ಒಂದು ರಾಜಕೀಯ ಈ ರಾಜ್ಯದಲ್ಲಿ ಇರಬಾರ್ದು ಅಂತೇಳಿ ಹೋದ ವಿಧಾನಸಭಾ ಚುನಾವಣೆಯಲ್ಲಿ ಕೋಮುವಾದಿಗಳನ್ನು ರಿಜೆಕ್ಟ್ ಮಾಡಿ ಒಂದು ಕಾಂಗ್ರೆಸ್ಗೆ ಅವರು ಒಂದು ಬಲ ಕೊಟ್ಟಿದ್ದಾರೆ, ಆರ್ಸ್ ತಂದಿದ್ದಾರೆ. ಈ ಕಾಂಗ್ರೆಸ್ನವರು ಈ ಏನು ವರ್ಡಿಕ್ಟ್ ಏನಿದೆ ವಿಧಾನಸಭಾ ಚುನಾವಣೆದು, ಅದರ ಅನುಸಾರವಾಗಿ ನಡ್ಕೊಳ್ತಾ ಇಲ್ಲ. ಅವರು ರಾಜ್ಯದಲ್ಲಿ ಕೋಮುವಾದಿ ಚಟುವಟಿಕೆಗಳ ಹತ್ತಿಕ್ಕುವಲ್ಲಿ ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ಬದಲಾಗಿ ಕೇವಲ ಅಧಿಕಾರ ಹಂಚಿಕೊಂಡು, ಕೇವಲ ಅಧಿಕಾರನ ಉಪಯೋಗ ಮಾಡಿಕೊಂಡು, ಕೇವಲ ಅಧಿಕಾರ ಮಜಾ ಮಾಡಲಿಕ್ಕೆ ಉಪಯೋಗ ಮಾಡ್ತಾ ಇದ್ದಾರೆ ಹೊರತಾಗಿ ಯಾವ ಒಂದು ನಿರ್ಣಯ ಕೊಟ್ಟಿದ್ದಾರೆ ಕರ್ನಾಟಕ ಜನತೆ ಕೋಮುವಾದ ವಿರುದ್ಧ, ಅದ್ರ ವಿರುದ್ಧ ಇವರು ಕೋಮುವಾದ ವಿರುದ್ಧ ಹೋರಾಡಲಿಕ್ಕೆ ತಯಾರಿಲ್ಲ ಕಾಂಗ್ರೆಸ್ನವರು. ಅದಕ್ಕೆ ನಾವು ವಾರ್ನಿಂಗ್ ಕೊಡ್ಲಿಕ್ಕೆ ಇವತ್ತು ಸಿಪಿಎಂ ರೆಡಿ ಇದೆ. ಸಿಪಿಎಂ ಆಲ್ವೇಸ್ ಫೈಟ್ಸ್, ಯಾವಾಗಲೂ ಫೈಟ್ ಮಾಡ್ತದೆ ಕೋಮುವಾದ ವಿರುದ್ಧ. ಈ ಕರ್ನಾಟಕವನ್ನು ಹೊಡಿಲಿಕ್ಕೆ ಬಿಡುವುದಿಲ್ಲ, ಈ ಭಾರತವನ್ನು ಹೊಡಿಲಿಕ್ಕೆ ಬಿಡುವುದಿಲ್ಲ. ಹಿಂದೂ ಮುಸ್ಲಿಂ ಒಂದು ಏನು ಸೌಹಾರ್ದತೆ ಅದನ್ನು ಒಡಲಿಕ್ಕೆ ಬಿಡುವುದಿಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು 21ನೇ ತಾರೀಕು ಸ್ಟೇಡಿಯಂನಲ್ಲಿ RSS ಪುಸ್ತಕ ಮಳಿಗೆ ಹಚ್ಚಲಿಕ್ಕೆ ಯಾರು ಅಧಿಕಾರಿ, ಆ ಅಧಿಕಾರಿ ಅನುಮತಿ ಕೊಟ್ಟಿದ್ದಾರೆ, ಅವ್ರ ಮೇಲೆ ಒಂದು ಬಹಳ ದೊಡ್ಡ ರೀತಿಯ ಒಂದು ಕಠಿಣ ಒಂದು ಶಿಸ್ತಿನ ಕ್ರಮ ಜರುಗಿಸ್ಬೇಕು ಅಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಉಸ್ತುವಾರಿ ಸಚಿವರಿಗೆ ಇವತ್ತು ಮನವಿ ಸಲ್ಲಿಸಿ ಅವ್ರಿಗೆ ಆಗ್ರಹ ಮಾಡ್ತಾ ಇದ್ದೀವಿ. ಒಂದ್ ವೇಳೆ ಏನೇ ಕ್ರಮ ತೆಗೆದುಕೊಂಡು ಮುಂದೆ ಬರುವ ದಿವಸಗಳಲ್ಲಿ CPM party ಬಹಳ ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇದ್ದೀವಿ ನಾವು ಹೇಳ್ತಾ ಇದ್ದೀವಿ. MB Sajjan, city secretary, CPM.
Shri Chamundeshwari Devi ಜ್ಯೋತಿಷ್ಯಾಲಯ. ಕತ್ತಲಾದ ನಿಮ್ಮ ಜೀವನಕ್ಕೆ ಬೆಳಕಾಗಿ ಕಾಣುವುದೇ ಜ್ಯೋತಿಷ್ಯ ಶಾಸ್ತ್ರ. ಶ್ರೀ ಚಾಮುಂಡೇಶ್ವರಿ ದೇವಿ ಉಪಾಸಕರು ಹಾಗೂ ಭಾರತದ ಪ್ರಖ್ಯಾತ ಜ್ಯೋತಿಷ್ಯರಾದ ಪಂಡಿತ್ ಶ್ರೀಕಾಂತ್ ಜೋಶಿ ಇವರು ನಿಮ್ಮ ಹಸ್ತರೇಖೆ, ಜಾತಕ, ಭಾವಚಿತ್ರ ನೋಡಿ ನಿಮ್ಮ ಜೀವನದ ಭವಿಷ್ಯವನ್ನು ಹೇಳುತ್ತಾರೆ. ವಿದ್ಯೆ, ಉದ್ಯೋಗ, ಮದುವೆ, ಸಂತಾನ, ವಿದೇಶ ಪ್ರಯಾಣ, ಕೋರ್ಟು ಕಚೇರಿ, ಸತಿಪತಿ ಕಲಹ, ಸಾಲಬಾಧೆ, ಇನ್ನೂ ನಿಮ್ಮ ಜೀವನದ ಸರ್ವ ಸಮಸ್ಯೆಗಳಿಗೆ ಶಾಸ್ತ್ರೋಕ್ತವಾಗಿ ಪರಿಹಾರ ಇಂದೇ ಭೇಟಿ ಕೊಡಿ. ವಿಶೇಷ ಸೂಚನೆ: ನೀವು ಹತ್ತು ಹಲವಾರು ಜ್ಯೋತಿಷ್ಯರ ಬಳಿ ಕೇಳಿಯೂ ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರ ಕಾಣದೆ ನಿರಾಶರಾಗಿದ್ದರೆ ಒಮ್ಮೆ ಭೇಟಿಯಾಗಿ ಫೋನ್ ಮೂಲಕ ನಿಮ್ಮ ಭೇಟಿಯ ಸಮಯವನ್ನು ಖಚಿತಪಡಿಸಿಕೊಳ್ಳಿ. ಸಂಪರ್ಕಿಸುವ ಸಮಯ ಬೆಳಿಗ್ಗೆ 9ರಿಂದ ರಾತ್ರಿ 8 ಗಂಟೆಯವರೆಗೆ. ಸಂಪರ್ಕಿಸುವ ವಿಳಾಸ: ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀಕಾಂತ್ ಜೋಶಿ, 2, ಗೋವಾ ಹೋಟೆಲ್ ಹತ್ತಿರ, ಬ್ರಹ್ಮಪುರ, ಗುಲ್ಬರ್ಗ. ಮೊಬೈಲ್ ಸಂಖ್ಯೆ 9980339485.